ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಒಂದು ಬಿಲಿಯನ್ಗೆ ಎಷ್ಟು ಸೊನ್ನೆ ಇರುತ್ತದೆ? ಆಪ್ಷನ್ಸ್: ಎ ಆರು ಸೊನ್ನೆ, ಬಿ ಏಳು ಸೊನ್ನೆ, ಸಿ ಎಂಟು ಸೊನ್ನೆ, ಡಿ ಒಂಬತ್ತು ಸೊನ್ನೆ. ಆನ್ಸರ್ is D ಒಂಬತ್ತು ಸೊನ್ನೆ. ಎರಡನೇ ಪ್ರಶ್ನೆ, ಪ್ಲಸ್ ಒಂಬೈನೂರ ಎಪ್ಪತ್ತೈದು ಈ ಮೊಬೈಲ್ ಕೋಡ್ ಯಾವ ದೇಶದ್ದು? Options: A Baroda, B Bhutan, C China, D Nepal. Answer is B Bhutan. ಮೂರನೇ ಪ್ರಶ್ನೆ, ಯಾವ ವಿಟಮಿನ್ ನಿದ್ರೆಯನ್ನು ಹೆಚ್ಚಿಸುತ್ತದೆ? Options: A vitamin C, B vitamin B six, C vitamin A, D vitamin D. Answer is B vitamin B six. ನಾಲ್ಕನೇ ಪ್ರಶ್ನೆ, ಯಾವುದನ್ನು ತಿಂದರೆ ಮೂಳೆಗಳನ್ನು ಗಟ್ಟಿಯಾಗಿಡುತ್ತದೆ? Options: A chicken, B mutton, C paneer, D ಅಣಬೆ. Answer is C paneer. ಐದನೇ ಪ್ರಶ್ನೆ, ಭಾರತದ ಮೊದಲ ಎ ಐ ನಗರ ಯಾವುದು? Options: A Bengaluru, B Lucknow, C Kerala, D Mumbai. Answer is B Lucknow. ಆರನೇ ಪ್ರಶ್ನೆ, ಆಲದ ಮರದ ಎಲೆಯಲ್ಲಿ ಯಾವ ದೇವರು ಇರುತ್ತಾನೆ ಎಂದು ನಂಬಿಕೆ ಇದೆ? Options: A Shiva, B Vishnu, C Ganesha, D Krishna. Answer is C Ganesha. ಏಳನೇ ಪ್ರಶ್ನೆ, ಗಣೇಶನಿಗೆ ಎಷ್ಟು ಹೆಸರುಗಳಿವೆ? ಆಪ್ಷನ್ಸ್: ಎ ಇಪ್ಪತ್ತೊಂದು, ಬಿ ಐವತ್ತೊಂದು, ಸಿ ನೂರ ಎಂಟು, ಡಿ ಎಂಬತ್ತೈದು. ಆನ್ಸರ್ is C ನೂರ ಎಂಟು. ಎಂಟನೇ ಪ್ರಶ್ನೆ, ಈ ಚಿತ್ರದಲ್ಲಿರುವ ಧ್ವಜ ಯಾವ ದೇಶದ್ದು? Options: A South Africa, B Canada, C America, D China. Answer is A South Africa. ಒಂಬತ್ತನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಕೆಂಪು ಬಾಳೆಹಣ್ಣು ತಿಂದರೆ ಏನಾಗುತ್ತದೆ? ಆಪ್ಷನ್ಸ್: ಎ ತೂಕ ಜಾಸ್ತಿ, ಬಿ ತೂಕ ಕಡಿಮೆ, ಸಿ ತಲೆಹುರಿ, D kidney stone.
ಆನ್ಸರ್ is B ತೂಕ ಕಡಿಮೆ. ಹತ್ತನೇ ಪ್ರಶ್ನೆ, ಯಾವ ಪ್ರಾಣಿ ಮೂರು ವರ್ಷಗಳ ಕಾಲ ನಿರಂತರವಾಗಿ ನಿಂತುಕೊಳ್ಳಬಹುದು? ಆಪ್ಷನ್ಸ್: ಎ ಜಿಂಕೆ, ಬಿ ಹುಲಿ, ಸಿ ಸಿಂಹ, ಡಿ ಕುದುರೆ. ಆನ್ಸರ್ is A ಜಿಂಕೆ. ಹನ್ನೊಂದನೇ ಪ್ರಶ್ನೆ, ಯಾರಿಗೆ ಹೆಚ್ಚು ಕೋಪ ಬರುತ್ತದೆ? ಆಪ್ಷನ್ಸ್: ಎ ದಡ್ಡರಿಗೆ, ಬಿ ಬುದ್ಧಿವಂತರಿಗೆ, ಸಿ ಶ್ರೀಮಂತರಿಗೆ, ಡಿ ಬಡವರಿಗೆ. ಆನ್ಸರ್ is B ಬುದ್ಧಿವಂತರಿಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.